ಇದು ಆ್ಯಕ್ಚುಲಿ ತುಂಬ ಡಬಲ್ ಮೀನಿಂಗ್ ಇರೋ ಥರ ಕಾಣ್ತಾ ಇದೆ, ಬೇಡವಾಗಿತ್ತು ಅನ್ನೋ ರೀತಿ ಹೇಳ್ದವರಿದ್ದಾರೆ.
ಈ ಒಂದು ಟ್ರೈಲರ್ ರಿಲೀಸ್ ಆದ ನಂತರ ನಿಮ್ಮ ಅಭಿಮಾನಿಗಳ ರೆಸ್ಪಾನ್ಸ್, ಸಾದಾ ಇರುವಂತಹ ಜನರ ರೆಸ್ಪಾನ್ಸ್ ಹೇಗಿತ್ತು ನಿಮಗೆ?
ಆ್ಯಕ್ಚುಲಿ ನನಗೆ ಒಂದು ರೀತಿಯ ಭಯ ಅಥವಾ ನರ್ವಸ್ನೆಸ್ ಇತ್ತು.
ಓಕೆ.
ಒಂದು ರವಿಕೆ ಬಗ್ಗೆ ಸಿನಿಮಾ ಮಾಡ್ತಿದ್ದಾರೆ ಅಂದರೆ ಅದನ್ನು ಜನ ಯಾವ ರೀತಿ ಪರ್ಸೀವ್ ಮಾಡ್ಬೋದು ಅಂತ ಹೇಳಲಿಕ್ಕಾಗೋದಿಲ್ಲ.
ಹೌದು. ಹೇಳಕ್ಕಾಗಲ್ಲ.
ಕೆಲವರು ಓ ಬರೀ ಡಬಲ್ ಮೀನಿಂಗ್ ಇರುತ್ತೆ ಇದರಲ್ಲಿ, ಏನೋ ವಲ್ಗ್ಯಾರಿಟಿ ಇರುತ್ತೆ ಅನ್ನೋ ರೀತಿ ಯೋಚನೆ ಮಾಡ್ಬೋದು.
ಹ್ಮ್ ಹ್ಮ್ ಹೌದೌದು.
ಇನ್ನು ಕೆಲವರು okay this is something interesting. ಇವಾಗ ನನಗನ್ಸಿದ್ದು ಹಾಗೆ ಬ್ಲೌಸ್ ಇಟ್ಕೊಂಡು ಸಿನಿಮಾ ಮಾಡ್ತಿದ್ದಾರೆ ಅಂದರೆ ಇದು ಸಮಥಿಂಗ್ ಇಂಟ್ರೆಸ್ಟಿಂಗ್ ಅಂತಲೇ ಅನಿಸಿದ್ದು.
ಇಂಟ್ರೆಸ್ಟಿಂಗ್. ಹೌದು. ಸಮಥಿಂಗ್ ಇಂಟ್ರೆಸ್ಟಿಂಗ್, ಹೌದು.
ಸೊ ಅವರು ಪರ್ಸೀವ್ ಮಾಡೋ ರೀತಿ ಯಾವ ರೀತಿ ಇರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಬಟ್ ಲಕಿಲಿ, ವೆರಿ ಲಕಿಲಿ ನಮ್ಮ ಟೀಸರಿಗಾಗಲಿ ಅಥವಾ ಟ್ರೈಲರಿಗಾಗಲಿ ಅಥವಾ ನಮ್ಮ ಹಾಡುಗಳಿಗಾಗಲಿ ಎಲ್ಲದಕ್ಕೂ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಮ್.
ಆ್ಯಂಡ್ ಟ್ರೈಲರ್ ನೋಡಿ ತುಂಬ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಆ್ಯಂಡ್ ತುಂಬ ಪ್ರಾಮಿಸಿಂಗ್ ಆಗಿ ಕಾಣ್ತಾ ಉಂಟಿದು.
ಓಕೆ.
ಏನೂ ಆಡಂಬರ ಇಲ್ಲದೆ, ಯಾವ ದೊಡ್ಡ ಬಜೆಟ್ಟು, ದೊಡ್ಡ ಸ್ಟಾರ್ ಕಾಸ್ಟು ಇದೆಲ್ಲ ಯಾವುದೂ ಇಲ್ಲದೆ ಒಂದು ಅದ್ಭುತವಾದ ಚಿತ್ರ ಬರ್ತಾ ಇದೆ ಅನ್ನೋದಕ್ಕೆ ನಿಮ್ಮದೊಂದು ಟ್ರೈಲರ್ ಸಾಕ್ಷಿ ಅಂತ ಹೇಳಿ ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಆಗಿರಲಿ ಅಥವಾ ನನ್ನ ಫ್ಯಾನ್ಸ್ ಆಗಿರಲಿ ಅಥವಾ ನಾನು ಯಾರು ಅಂತ ಗೊತ್ತೇ ಇಲ್ಲದಿರೋರಾಗಿರಲಿ ಅಂಥವ್ರು ಕೂಡ ನನಗೆ ಟ್ರೇಲರ್ ಮೇಲೆ ರೆಸ್ಪಾಂಡ್ ಮಾಡಿದ್ದಿದೆ.
ಎಲ್ಲ ಅದೇ, ಹೌದೌದು. ಹ್ಮ್. ಸಾಧ್ಯ ಆಗಿದೆ, ಹೌದು. ಹೌದು, ಮಾಡಿದ್ದಾರೆ.
ಸೊ ತುಂಬ ಖುಷಿ ಆಗುತ್ತೆ ಈ ರೀತಿಯ ಒಂದು ರೆಸ್ಪಾನ್ಸ್ ನೋಡಿದಾಗ. ಮೆಜಾರಿಟಿ ಒಳ್ಳೆಯದೇ ಬಂದಿರೋದು.
ಬಂದಿರುವಂಥದ್ದು. ಓಕೆ.
ಶೂಟಿಂಗ್ ಸಮಯದಲ್ಲಿ ಯಾರು ಬಂದು ಆ ರೀತಿ ಕೇಳಲಿಲ್ಲ. ಬಟ್ ನನ್ನ ಟೀಸರ್ ಫಸ್ಟ್ ಟೈಮ್ ರಿಲೀಸ್ ಆದಾಗ ಅದರಲ್ಲಿ ಸ್ವಲ್ಪ ಅಂದರೆ ಈ ಡಬಲ್ ಮೀನಿಂಗಿಗೆ ಟಚ್ ಆಗೋ ಥರ, ನಾವು ಹೇಳಿರೋದು ಸಿಂಗಲ್ ಮೀನಿಂಗಲ್ಲೇ, ಬಟ್ ಅವರು ಡಬಲ್ ಮೀನಿಂಗಿಗೆ ತೊಗೊಂಡು ನಿಮಗೆ ಇದು ಆ್ಯಕ್ಚುಲಿ ತುಂಬ ಡಬಲ್ ಮೀನಿಂಗ್ ಇರೋ ಥರ ಕಾಣ್ತಾ ಇದೆ, ಬೇಡವಾಗಿತ್ತು ಅನ್ನೋ ರೀತಿ ಹೇಳ್ದವರಿದ್ದಾರೆ.
ಹಾಂ ಹಾಂ. ಹ್ಮ್.
ಬಟ್ I don't think ಸಿನಿಮಾದಲ್ಲಿ ಎಲ್ಲೂ ಡಬಲ್ ಮೀನಿಂಗ್ ಡಬಲ್ ಮೀನಿಂಗ್ ಅನ್ನೋ ಥರದ್ದು ಯಾವುದೂ ಇಲ್ಲ.
ಏನು ಇರೋದಿಲ್ಲ. ಹ್ಮ್
ಆ್ಯಂಡ್ ಪಕ್ಕಾ ಎಲ್ಲ ಫ್ಯಾಮ್ಲಿಯವರು ಸಕುಟುಂಬ ಸಮೇತರಾಗಿ ಬಂದು ಕೂತು ಸಿನಿಮಾವನ್ನು ನೋಡಿ ಎಂಜಾಯ್ ಮಾಡುವ ರೀತಿ ಮಾಡಿರುವಂಥ ಸಿನಿಮಾ ಇದು.
ಹ್ಮ್ ಹ್ಮ್. ಸಿನಿಮಾ, ಹೌದು.
And in fact cinema shooting ಮಾಡಿರೋದು ನಮ್ಮ ಪಾವನ ಅವರು, ಸಂತೋಷ್ ಅವರು ಸಕುಟುಂಬ ಸಮೇತರಾಗಿ.
ಹೌದು.
ಯಾಕಂದರೆ ಮಕ್ಕಳನ್ನು ಇಟ್ಕೊಂಡು ಅವರು ಗಂಡ ಹೆಂಡತಿ ಜೊತೆಗೆ ಸೇರಿ ಮಾಡಿರೋ ಸಿನಿಮಾ.
ಹೌದು.
ಸೊ ಹೌದು, ಸೊ ಸಕುಟುಂಬ ಸಮೇತರಾಗಿ ಮಾಡಿರುವ ಸಿನಿಮಾ ಬಂದು ಸಕುಟುಂಬ ಸಮೇತರಾಗಿ ನೋಡ್ಬೋದು.
100% ಗ್ಯಾರಂಟಿಯಾಗಿ ಹೇಳ್ಬೋದು ನಾವು. ನೋಡ್ಬೇಕು.